ಪುಟಾಣಿಗಳೇ, ಅಣ್ಣವರೇ, ನಮಸ್ಕಾರ. ಇವತ್ತು ಕತೆ ಹೇಳಲಿಕ್ಕೆ ಬಂದಿದ್ದೀನಿ. ಇವತ್ತು ಕೂಡ ಮಹಾರಾಜರ ಕಥೆನೇ ಹೇಳ್ತೀನಿ. ಒಂದೂರಲ್ಲಿ ರಾಜ, ರಾಜನ ಹೆಂಡತಿ ಅರಮನೆಯಲ್ಲಿ ಇರ್ತಾರೆ. ರಾಜ ಊಟ ಮಾಡಿದ ಮೇಲೆ ವಿಶ್ರಾಂತಿಗಾಗಿ ತಾರಸಿ ಮೇಲ್ಛಾವಣಿ ಮೇಲೆ ಕೂತ್ಕೊಂಡು ವಿಶ್ರಾಂತಿ ಪಡ್ಕೋತಾ ಇದ್ದಾನೆ. ಊರಿನ ಗ್ರಾಮದ ಜನರು, ಪ್ರಜೆಗಳು ತುಂಬ ಸಂತೋಷವಾಗಿ ಆಟ ಪಾಠ ಆಡ್ಕೊಂಡು ತುಂಬ ಎಂಜಾಯ್ ಮಾಡ್ತಾವ್ರೆ. ರಾಜ ಬಗ್ಗೆ ನೋಡಿಬಿಟ್ಟು ಪ್ರಜೆಗಳು ಎಷ್ಟು ಸಂತೋಷವಾಗಿದ್ದಾರೆ, ಮಕ್ಕಳು ಆಟ ಏನು ಚೆನ್ನಾಗಿ ಆಟ ಆಡ್ತಾಯಿದ್ದಾರೆ, ಆ ಮಕ್ಕಳುಗಳನ್ನ ನೋಡ್ತಾಯಿದ್ರೆ ನನಗೆ ಭಾಳ ಸಂತೋಷ ಆಯ್ತದೆ. ಆದರೆ ನಮ್ಮನೇಲಿ ಸಂತಾನ ಭಾಗ್ಯ ದೇವರು ಕೊಡಲಿಲ್ಲ ಅಂಥೇಳಿ ಭಾಳ ಚಿಂತೆ ಆಯ್ತದೆ. ಆ ಚಿಂತೆ ಮಾಡ್ತಾ ಕೂತಿರ್ಬೇಕಾದ್ರೆ ರಾಜನ ಹೆಂಡತಿ ಅಲ್ಲಿ ಬರ್ತಾಳೆ. ಯಾಕೆ ಪ್ರಭು ಚಿಂತೆ ಮಾಡ್ತಾಯಿದ್ದೀರಿ ಅಂತ ಕೇಳ್ತಾಳೆ. ನೋಡ್ದೇವಿ, ಮಕ್ಕಳು ಏನು ಚೆನ್ನಾಗಿ ಆಟ ಆಡ್ತಾಯಿದ್ದಾರೆ ಗ್ರಾಮಸ್ಥರಲ್ಲಿ, ನಮಗೆ ಮಕ್ಕಳ ಕೊರಗು ಇನ್ನೂ ಹೋಗ್ಲಿಲ್ಲ, ಸಂತಾನ ಭಾಗ್ಯ ನಮಗೆ ಸಿಗಲಿಲ್ಲ, ಅದಕ್ಕೆ ಚಿಂತೆ ಮಾಡ್ತಾಯಿದ್ದೀನಿ ಅಂತ ರಾಜ ಹೇಳ್ತಾನೆ. ನಮಗೆ ಮಕ್ಕಳ ಭಾಗ್ಯ ಇಲ್ಲ ಅಂತ ಮೊದಲೇ ಗೊತ್ತಲ್ಲ, ನೀವ್ಯಾಕೆ ಚಿಂತೆ ಮಾಡ್ತೀರಾ, ಚಿಂತೆ ಮಾಡಬೇಡಿ, ಸುಮ್ಮನಗಿರಿ ಅಂಥೇಳಿ ಸಮಾಧಾನ ಮಾಡಿಬಿಟ್ಟು ಅವಳು ಅರಮನೆ ಒಳಗಡೆ ಹೋಯ್ತಾಳೆ. ಆವಾಗ ಬೆಳ್ಕರಿತ್ತೆ. ಬೆಳ್ಕರೆದ್ಮೇಲೆ ಮಂತ್ರಿಮಂಡಲ, ರಾಜರದು ಅರಮನೆ ಇದೆಯಲ್ಲ, ಮಂತ್ರಿ ಕಂತ್ರಿ ಸೇಪಾಯಿಗಳು ಎಲ್ಲ ಸೇರ್ಕತ್ತಾರಲ್ಲ, ಅಲ್ಲಿ ಬರ್ತಾರೆ ರಾಜ. ಬಂದ ತಕ್ಷಣ ಇವರೆಲ್ಲ ಸಿಪಾಯಿಗಳು ಮಂತ್ರಿಗಳು ಎಲ್ಲ ಬರ್ತಾರೆ, ಪ್ರವೇಶ ಮಾಡ್ತಾರೆ. ಇವತ್ತು ನಾನು ಕಾಡಿಗೆ ಬೇಟೆಯಾಡೋಕೆ ಹೋಗ್ತೀನಿ, ಕುದುರೆ ರೆಡಿ ಮಾಡಿ ಅಂತ ರಾಜ ಹೇಳ್ತಾನೆ. ಆವಾಗ ಮಂತ್ರಿವರ್ಯರು ಸಿಪಾಯಿಗಳು ಇವರೆಲ್ಲ ರಾಜನಿಗೆ ಬೇಟೆಗೆ ಹೋಗ್ತಾ ಇದ್ದಾರೆ ಅಂತ ತಿಳ್ಕೊಂಡು ಕುದುರೆ, ಅವ್ರ ಜೊತೆಯಲ್ಲಿ ಸಿಪಾಯಿಗಳು ಎಲ್ಲ ಏನು ಹೋಗ್ಬೇಕು ಅವರೆಲ್ಲ ಜೊತೆಯಲ್ಲಿ ಹೊರಡ್ತಾರೆ. ಕಾಡಿಗೆ ಹೋಯ್ತಾ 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 ರಾಜನ ಕಿವಿಗೆ ಒಂದು ಅಳ್ತಾ ಇರೋ ಸೌಂಡು ಕಿವಿ ಬೀಳ್ತದೆ. ಆವಾಗ ರಾಜ ಕಿವಿ ಕೊಟ್ಟು ಇನ್ನೂ ಕೇಳ್ತಾನೆ, ಅಳ್ತಾ ಇದೆ, ಅರ್ಸಾಡ್ತಾ ಚೀರಾಡ್ತಾ ಇದೆ, ಏನಿರ್ಬೋದು ತಡು ಅಂತ ಹೇಳಿ ರಾಜ ಕುದುರೆಯಿಂದ ಕೆಳಕ್ಕೆ ಇಳಿದು ಹರ್ಷಾಡ್ ಚೀರಾಡ್ತಾಯಿತ್ತಲ್ಲ, ಸೌಂಡ್ ಬರ್ತಾಯಿತ್ತಲ್ಲ, ಆ ಸೌಂಡನ್ನ ಕೇಳ್ಕೊಂಡು ಅಲ್ಲಿಗೆ ಹೋಯ್ತಾನೆ. ಅಲ್ಲಿ ಒಂದು ಮರದ ಅಡಿನಲ್ಲಿ ಒಬ್ಬ ಋಷಿ ಕೈಗೆ ಬಾಣ ಬಿದ್ದಿದೆ. ಆ ಬಾಣನ ಕಿತ್ಕೊಳ್ಳಾರ್ದೆ ಹರ್ಷಾಡ್ತಾ ಇದ್ದಾನೆ. ಆವಾಗ ದೊರೆ ರಾಜ ಬರ್ತಾನೆ. ಏನಾಯಿತು ನಿನ್ನ ಕೈಗೆ ಅಂತ ಕೇಳ್ತಾನೆ. ಯಾರೋ ಬೇಟೆಗಾರರು ನನ್ನನ್ನು ಕೊಲ್ಲಬೇಕು ಅಂತ ಮಾಡಿದ್ರು ಅನ್ನೋ ಕಾಣುತ್ತೆ, ಅದು ನನ್ನ ಕೈಗೆ ತಗಲಿದೆ ಬಾಣ, ಇದು ನೋಡಿ ಹೇಗಿದೆ ಅಂತೇಳಿ ರಾಜ ತೋರಿಸ್ತಾನೆ, ರಾಜನಿಗೆ ತೋರಿಸ್ತಾನೆ. ಆವಾಗ ರಾಜ ಆ ಬಾಣನ ತನ್ನ ಕೈಯಿಂದ ಕಿತ್ತು ತನ್ನಲ್ಲಿದ್ದಂಥ ಔಷಧಿನ ಹಚ್ಚಿ ಗುಣಪಡಿಸ್ತಾನೆ. ಆವಾಗ ಮಹರ್ಷಿ ರಾಜನಿಗೆ, ನೀವು ಭಾಳ ಒಳ್ಳೆಯವರು, ಪಾಪ ನಿಮಗೆ ಮಕ್ಕಳ ಭಾಗ್ಯ ಇಲ್ಲ ಅನ್ನೋದೊಂದು ಕೊರಗು ಬಿಟ್ಟರೆ ಎಲ್ಲ ರೆಡಿಗಿದ್ದಾರೆ, ಒಳ್ಳೆ ಗುಣ ನಿಮಗೆ ಹೆಚ್ಚಿಗೆ ಇದೆ ಅಂತ ಆ ಋಷಿ ವೇಷದಲ್ಲಿ ಕೂತಿದ್ರಲ್ಲ ಮರದಡಿಲಿ, ಅವರು ರಾಜನಿಗೆ ಹೇಳ್ತಾರೆ. ಇಲ್ಲ ಇಲ್ಲ, ನಾನು ಒಳ್ಳೆಯವನಲ್ಲ, ಕೆಟ್ಟವನು, ನಾನು ಪ್ರಜೆಗಳಿಗೆ ಸುಮಾರು ತೊಂದರೆ ಕೊಟ್ಟಿದ್ದೀನಿ, ನನ್ನ ಪ್ರಶ್ನೆಗೆ ಉತ್ತರ ಯಾರು ಕೊಡೋರು ಅವರೆಲ್ಲ ಮರಣದಂಡನೆಗೆ ಗುರಿಪಡಿಸಿದ್ದೀನಿ, ನಾನು ಕೆಟ್ಟ ಮನುಷ್ಯ, ಒಳ್ಳೆಯವನಲ್ಲ ಅಂತ ರಾಜ ಇರೋದನ್ನು ಹೇಳ್ಕೊತಾನೆ. ಇಲ್ಲ ಇಲ್ಲ, ನೀವು ಒಳ್ಳೆಯವರು, ನಿಮ್ಮ ಸಂತಾನ ಭಾಗ್ಯತೆ ಸದ್ಯದಲ್ಲಾಗುತ್ತೆ, ಆದರೆ ಒಂದು ಷರತ್ತು ಅಂತ ಹೇಳ್ತಾನೆ. ಯಾರು? ಮಹರ್ಷಿ. ಏನದು ಋಷಿಗಳೇ ಅಂಥೇಳಿ ರಾಜ ಋಷಿನ ಕೇಳ್ತಾನೆ. ನನ್ನದೊಂದು ಒಗಟು ಬಿಡಿಸಿದ್ರೆ ನಿಮಗೆ ಸಂತಾನ ಭಾಗ್ಯ ಸಿಗುತ್ತೆ ಅಂತ ಹೇಳ್ತೀನಿ. ಏನದು? ಕರಿ ಕುದುರೆ ಬಿಳಿ ಸವಾರ, ಒಬ್ಬ ಬೆಳೀತಾನೆ ಒಬ್ಬ ಬತ್ತಾನೆ, ಇದಕ್ಕೆ ಉತ್ತರ ತಕ್ಕೋಬೇಕು. ನೀವು ನಾಳೆ ಅರಮನೆಗೆ ಹೋದಾಗ ನಿಮ್ಮ ಪ್ರಜೆಗಳೇ ಆಗಲಿ, ನಿಮ್ಮ ಅರಮನೆ ಸಿಪಾಯಿಗಳೇ ಆಗಲಿ, ಯಾರು ಹೇಳಿದ್ರು ಕೂಡ ನಿಮಗೆ ಮೋಕ್ಷ ಸಿಗುತ್ತೆ, ನಿಮಗೆ ಸಂತಾನ ಭಾಗ್ಯ ಬರ್ತದೆ ಅಂತ ಹೇಳಿರ್ತಾನೆ. ಆವಾಗ ರಾಜ ಇನ್ನೊಂದು ಪ್ರಶ್ನೆ ಹಾಕ್ತಾನೆ, ಇವರು ಸರಿ ಉತ್ತರ ಹೇಳ್ತಾರೆ ಅಂತ ನನಗೆ ಹೆಂಗೆ ಗೊತ್ತಾಗಬೇಕು ಅಂತ ಕೇಳ್ತಾನೆ. ಸರಿ ಉತ್ತರ ಬಂದ ತಕ್ಷಣ ಒಂದು ಸೈಡ್ ಮೂಲೆಯಲ್ಲಿ ದೇವರ ಒಂದು ಅನುಗ್ರಹ ಆಯ್ತದೆ, ಅದೇ ಸರಿಯಾದ ಉತ್ತರ ಅಂತ ತಿಳ್ಕೊಳ್ಳಿ ಅಂತ ಸೂಚನೆ ಕೊಟ್ಟಿರ್ತಾನೆ. ಆಯಿತು ಆಯಿತು ಬರ್ತೀನಿ ಅಂತ ಹೇಳ್ಬಿಟ್ಟಮ್ಮ ಅರಮನೆಗೆ ಇವ್ರು ಬರ್ತಾರೆ, ಋಷಿ ಅಲ್ಲೇ ಉಳ್ಕೊತಾನೆ.
ಆವಾಗ ಅರಮನೆಗೆ ರಾಜ ಬಂದ್ಬಿಟ್ಟು, ನನ್ನದೊಂದು ಸವಾಲಿದೆ, ಡಂಗುರ ಹೊಡಿಸಿ ಯಾರು ಸರಿ ಉತ್ತರ ಹೇಳ್ತಾರೋ ಅವ್ರಿಗೆ ನಾನು ಬಹುಮಾನ ಕೊಡ್ತೀನಿ, ಯಾರು ಸರಿಯಾಗಿ ಉತ್ತರ ಹೇಳಲ್ವೋ ಅವ್ರನ್ನ ನಾನು ಮರಣದಂಡನೆ ಗುರಿಪಡಿಸ್ಬೇಕು ಅಂತ ಆರ್ಡ್ರ್ ಮಾಡಿ ಡಂಗುರ ಬಡಿಸಿ ಊರಿಗೆಲ್ಲ ಕೂಗಿಸ್ತಾನೆ. ಹಾಗೆಲ್ಲ ಪ್ರಜೆಗಳೆಲ್ಲ ಬರ್ತಾರೆ. ಸವಾಲೇನು ಸ್ವಾಮಿ? ಹೌದು, ನನಗೆ ಸರಿ ಉತ್ತರ ಹೇಳಿದ್ರೆ ನಿಮಗೆ ಬಹುಮಾನ ಕೊಡ್ತೀನಿ, ತಪ್ಪು ಉತ್ತರ ಕೊಟ್ಟರೆ ನಿಮ್ಮನ್ನು ಮರಣದಂಡನೆ ಗುರಿಪಡಿಸ್ತೀನಿ. ಆಗ ರಾಜನ ಮಾತ ಮೀರಲ್ಲ. ಏನು ಸ್ವಾಮಿ ತಮ್ಮ ಸವಾಲು ಅಂತ ಅಲ್ಲಿ ನೆರೆದಿದ್ದಂಥ ಪ್ರಜೆಗಳು ರಾಜನಿಗೆ ಕೇಳ್ತಾರೆ. ಆವಾಗ ರಾಜ ಹೇಳ್ತಾನೆ, ಕರಿ ಕುದುರೆ ಬಿಳಿ ಸವಾರ, ಒಬ್ಬ ಏರ್ತಾನ ಒಬ್ಬ ಇಳಿತಾನ, ಇದು ನನಗೆ ಉತ್ತರ ಬೇಕು ಅಂತ ರಾಜ ಸವಾಲು ಹಾಕಿರ್ತಾನೆ. ಆವಾಗ ಎಲ್ಲ ಅವ್ರವ್ರ ಮನೆಗಳಿಗೆ ಬರ್ತಾರೆ. ಅವ್ರ ನೆರೆ ಹೊರೆ ಅವ್ರಿಗೆಲ್ಲ ಹೋಗಿ ಕೇಳ್ತಾರೆ, ಕರಿ ಕುದುರೆ ಬಿಳಿ ಸವಾರ, ಒಬ್ಬ ಇಳ್ತಾನ ಒಬ್ಬ ಏರ್ತಾನೆ, ಇದೇನಿದು ಇದು ಪ್ರಶ್ನೆ ಅಂತ ಎಲ್ಲರನ್ನೂ ಕೇಳ್ತಾನೆ. ಯಾರ ಹತ್ರನೂ ಉತ್ತರ ಸಿಗೋದಿಲ್ಲ. 7 ದಿನ ಟೈಮ್ ಕೊಟ್ಟಿದ್ನಲ್ಲ, 7 ದಿನ ಟೈಮ್ ಆಯಿತು, ಎಲ್ಲ ಬರ್ತಾರೆ. ಆವಾಗ ಏನು ಯಾರಿಗಾದರೂ ಪ್ರಶ್ನೆಗೆ ಉತ್ತರ ಸಿಗ್ತಾ ಅಂತ ರಾಜ ಕೇಳ್ತಾನೆ. ಎಲ್ಲ ತಲೆ ಬಗ್ಗಿಸ್ಕೊಂಡು ನಿಂತ್ಕೊಂಡು, ಇಲ್ಲ ಪ್ರಭು ಸಿಗಲಿಲ್ಲ. ಹಾಗಾದರೆ ನಿಮ್ಮನ್ನು ಮರಣದಂಡನೆಗೆ ಗುರಿಪಡಿಸ್ಬೇಕು. ಆಯಿತು ಪ್ರಭು ಹೇಳ್ದ, ಮಂತ್ರಿವರ್ಯರಿಗೆ ಹೇಳ್ದ, ಮರಣದಂಡನೆಗೆ ಗುರಿಪಡಿಸಾಯಿತು. ಇನ್ನತ್ತು ಮಂದಿ ಕರೆಸಿ, ಇನ್ನತ್ತು ಮಂದಿ ಬಂದರು, ಅವ್ರಿಗೂ ಅದೇ ಸವಾಲು ಹಾಕ್ದ. ಆವಾಗ ನೀವು ಹೇಳಲೇಬೇಕು, ಹೇಳದೇ ಇದ್ದರೆ ಮರಣದಂಡನೆ ಗುರಿಪಡಿಸ್ತಾರೆ ಅಂಥೇಳಿ ಅವ್ರಿಗೆ ಗೊತ್ತಾಗುತ್ತೆ. ಸರಿ, ಎಲ್ಲ ಪ್ರಶ್ನೆಗಳೆಲ್ಲ ಕೇಳ್ಕೊಂಡು ಅವ್ರವ್ರ ಮನೆಗೆ ಹೋಯ್ತಾರೆ. ಆದರೆ ಒಂದು ದಂಪತಿ, ನಾವು ಊರು ಬಿಟ್ಟು ಓಡ್ಬಿಡಮ್ಮ, ನಾವು ಯಾಕೆ ಸಾಯಬೇಕು ಅಂತ ಗಂಡನಿಗೆ ಹೇಳ್ತಾಳೆ. ಇಲ್ಲ ಇಲ್ಲ, ಎಲ್ಲಿದ್ರು ಬಿಡಲ್ಲ ರಾಜರು, ಹಾಗಾಗಿ ನಾವು ಇದ್ದೇ ಜಯಿಸಬೇಕು, ನೋಡೋಣ ಇರು ಅಂದ್ಬಿಟ್ಟು ಹೇಳಿ ಇರ್ತಾರೆ. ಆವಾಗ 7 ದಿನ ಆಯಿತು. 7 ದಿನದಿಂದ ಊಟ ಬಟ್ಟೆ ಏನಿಲ್ಲ, ಪಾಪ ಭಾಳ ಚಿಂತೆ. ರಾಜರ ಒಂದು ಪ್ರಶ್ನೆಗೆ ಉತ್ತರ ಪಡ್ಕೋಬೇಕು, ಎಲ್ಲೂ ಸಿಕ್ಕಿಲ್ಲ, ಯೋಚನೆ ಮಾಡ್ತಾ ಕೂತಿರ್ತಾರೆ. ಅಲ್ಲಿಗೆ ಒಬ್ಬ ಬಾಬಾ ಬರ್ತಾನೆ, ಮುದಿ ಬಾಬಾ, ವಯಸ್ಸಾಗಿರುವಂತಹ ಮುದಿ ಬಾಬಾ ಬರ್ತಾ ಇದ್ದಾನೆ. ಕಂಕುಳಲ್ಲಿ ಜೋಳಿಗೆ ಇಟ್ಕೊಂಡು ಕೆಂಪು ಬಟ್ಟೆ ಹಾಕ್ಕೊಂಡು ಬರ್ತಾ ಇರ್ತಾನೆ. ತಿನ್ನಲಿಕ್ಕೆ ನನಗೆ ಏನಾದರೂ ಕೊಡಿ ಅಂತೇಳಿ ಈ ಗಂಡ ಹೆಂಡ್ತಿರಿದ್ರಲ್ಲ ಅವ್ರನ್ನ ಕೇಳ್ತಾನೆ. ನಾವೇ ತಿಂದು 2 ದಿನ ಆಯಿತು, ನಮಗೆ ಊಟ ಇಲ್ಲ, ರಾಜರು ನನಗೆ ಪ್ರಶ್ನೆ ಹಾಕಿದರೆ ಆ ಪ್ರಶ್ನೆಗೆ ಉತ್ತರ ಸಿಕ್ಕಿಲ್ಲ, ಹಾಗಾಗಿ ನಾವೇನೂ ಮಾಡಿಲ್ಲ, ಮುಂದೆ ಹೋಗಿ ಅಂತ ಹೇಳ್ತಾರೆ. ಆವಾಗ ಪುನಃ ಬಾಬಾ, ಇಲ್ಲಪ್ಪ ನನಗೆ ಏನಾದ್ರು ಕೊಡಲೇಬೇಕು, ನನಗೂ ಹೊಟ್ಟೆ ಹಸ್ದಿದೆ ಕೊಡಿ ಅಂತ ಬಾಯಿ ಬಿಟ್ಟು ಕೇಳ್ತಾನೆ. ಇಲ್ಲ ಏನಿಲ್ಲ ಮನೆಯಲ್ಲಿ ಅಂತ ಹೇಳಿ ಗಂಡ ಹೆಂಡ್ತಿರು ಹೇಳ್ತಾರೆ. ಆವಾಗ ತಮ್ಮ ಜೋಳಿಗೆಲ್ಲ ಬಾಬಾ ಒಂದು ಪೊಟ್ಟಣ ತಂದು, ಇದನ್ನಾರು ಮಾಡಿ ಕೊಡೋಕ್ಕಾಗತ್ತಾ, ಊಟ ರೆಡಿ ಮಾಡ್ಕೊಡೋಕ್ಕಾಗತ್ತಾ, ತಗೊಳ್ಳಿ ಅಂದ್ಬಿಟ್ಟು ಹೇಳಿ ತಾನು ತಂದಿದ್ದ ಒಂದು ಪದಾರ್ಥನ ಈ ಗಂಡ ಹೆಂಡ್ತಿರ ಕೈಗೆ ಕೊಡ್ತಾನೆ. ಓ ಮಾಡಬಲ್ಲೆ ಈಗ ಬನ್ನಿ ಅಂದ್ಬಿಟ್ಟು ಹೇಳಿ ಮನೆ ಕರ್ಕೊಂಡು ಕುಣಿಸ್ಕೊಂಡು ಅವನು ತಂದಿದ್ದು ಅಕ್ಕಿ ಹಿಟ್ಟು, ಬಾಬಾ ತಂದಿದ್ದು ಅಕ್ಕಿ ಹಿಟ್ಟು, ಅದ್ರಲ್ಲಿ ರೊಟ್ಟಿ ಮಾಡಿಕೊಟ್ಬಿಡಮ್ಮ ಅಂತೇಳಿ ತೀರ್ಮಾನ ಮಾಡ್ಕೊಂಡು ರೊಟ್ಟಿ ಮಾಡ್ತಾ ಕೂತಿರ್ತಾರೆ. ಯಾರು? ಗಂಡ ಹೆಂಡ್ತಿ ಮತ್ತು ಇಲ್ಲಿ ಮುದಿ ಬಾಬಾ ಬಂದಿದ್ದಲ್ಲ ಅವನು ಪಕ್ಕದಲ್ಲೇ ಕೂತಿದ್ದಾನೆ. ಹೆಂಡ್ತಿ ರೊಟ್ಟಿ ಸುಡ್ತಾ ಇದ್ದರೆ ಬಾಬಾ ಡೈಲಾಗ್ ಹೊಡಿತಾ ಕೂತ್ಕೋತಾನೆ. ಏನು, ಕರಿ ಕುದುರೆ ಬಿಳಿ ಸವಾರ ಒಬ್ಬ ಏರ್ತಾನೆ ಬೀಳುತ್ತಾನೆ ಅಂದೇಟ್ಗೆ ಈ ಮಾತನ್ನು ಎಲ್ಲೋ ಕೇಳೋದಾಯ್ತಲ್ಲ ಅಂಥೇಳಿ ಇವನಿಗೆ ಅನಿಸುತ್ತೆ. ಇವನು ಹೆಂಡ್ತಿ ಇರ್ತಾಳಲ್ಲ, ಅವನ ಹೆಂಡ್ತಿ ನೋಡಿ ಬಾಬಾ ಏನು ಹೇಳ್ತಾ ಇದ್ರೆ ಗಮನಿಸಿದ್ರ್ಯಾ ಅಂತ ಗಂಡನಿಗೆ ಹೇಳ್ತಾಳೆ. ಹೌದು ಹೌದು ಗಮನಿಸ್ತಾ ಇದ್ದೀನಿ, ಇದು ಅರಮನೆಯಲ್ಲಿ ರಾಜ ಹೇಳಿದರು ಅಂತ ಇದು ಪ್ರಶ್ನೆ ಇದು, ಬಾಬಾ ಇನ್ನೂ ಸರಿ ಹೇಳಿ ಅಂತ ಕೇಳ್ತಾನೆ. ಕರಿ ಕುದುರೆ ಬಿಳಿ ಸವಾರ ಒಬ್ಬ ಏರ್ತಾನೋ ಬೆಳೀತಾನೆ, ಏನಾದರೂ ಗೊತ್ತಾಯ್ತಾ ಅಂತ ಬಾಬಾ ಕೇಳ್ತಾನೆ. ಗೊತ್ತಾನಿಲ್ಲ ಬಾಬಾ. ಕರಿ ಕುದುರೆ ಅಂದರೆ ಇದು ಹೆಂಚು, ಬಿಳಿ ಸವಾರ ಅಂದರೆ ಮೇಲ್ಗಡೆ ನೀವು ರೊಟ್ಟಿ ತಟ್ಟಿರೋದು. ಒಬ್ಬ ಏರ್ತಾನೆ ಒಬ್ಬ ಇಳ್ತಾನೆ ಅಂದರೆ ಒಂದು ಎತ್ತಾಕದ್ಮೇಲೆ ಒಂದು ಹಾಕ್ತಿರಲ್ಲ ಅಷ್ಟೇ ಅಂತ ಬಾಬಾ ಹೇಳ್ತಾನೆ. ಓ ಸರಿ ಆಯಿತು ಬಾಬಾ, ರಾಜರಿಗೆ ನಾನು ಉತ್ತರಿಸಬಲ್ಲೆ ಈಗ ಅಂದ್ಬಿಟ್ಟು ಹೇಳಿ ಮಾಮೂಲಿ ಬೆಳಕರಿತೆ ರಾಜರ ಅರಮನೆಗೆ ಒಯ್ತಾರೆ. ಆವಾಗ ಅಲ್ಲಿ ನೆರೆದಿದ್ದಂಥ ಪ್ರಜೆಗಳು ಎಲ್ಲ ಮುದುಕರು ಮೋಟ್ರು ಎಲ್ಲ ಬಂದಿರ್ತಾರೆ. ಆವಾಗ ನನ್ನನ್ನು ಮೊದಲು ಮರಣದಂಡನೆಗೆ ಗುರಿಪಡಿಸಿ ಪ್ರಭು, ನನ್ನನ್ನು ಮೊದಲು ಮರಣದಂಡನೆಗೆ ಗುರಿಪಡಿಸಿ ಪ್ರಭು ಅಂತ ಕೇಳ್ಕೊತಾರೆ. ಯಾಕಂದರೆ ಯಾವತ್ತಿದ್ರೂ ಸಾಯಲೇಬೇಕು, ಅದಕ್ಕೆ ಸತ್ತೋಗ್ಬಿಡಮ್ಮ ಅಂತೇಳಿ ಅವರು ತೀರ್ಮಾನ ಮಾಡ್ಕೊಬಿಟ್ರು. ಆವಾಗ ಯಾರಿಂದಲೂ ಸಾಧ್ಯವಿಲ್ವೇ ಗುರಿಪಡಿಸ್ಬೇಕು ಹೋಗೋದ್ರೆ ಅಂದ್ಬಿಟ್ಟು ಹೇಳಿ ಇವನು ರೆಡಿ ಮಾಡ್ಕೊತಾ ಇರ್ಬೇಕಾದ್ರೆ ಅಲ್ಲಿ ರೊಟ್ಟಿ ತಟ್ಟಿದ್ರಲ್ಲ ಬಾಬನಿಗೆ, ಅವರು ನಿಮ್ಮ ಸವಾಲಿಗೆ ನಾನು ಉತ್ತರಿಸಬಲ್ಲೆ ಪ್ರಭು ಅಂತ ಹೇಳ್ತಾನೆ. ಏನು ಹೇಳು ನೋಡೋಣ ಪ್ರಭು, ತಮ್ಮ ಪ್ರಶ್ನೆ ಯಾವುದು? ಕರಿ ಕುದುರೆ ಬಿಳಿ ಸವಾರ ಒಬ್ಬ ಏರ್ತಾನೆ ಒಬ್ಬ ಬೀಳ್ತಾನೆ. ಕರಿ ಕುದುರೆ ಅಂದರೆ ಹೆಂಚು, ಬಿಳಿ ಸವಾರ ಅಂದರೆ ರೊಟ್ಟಿ. ಒಬ್ಬ ಏರ್ತಾನೆ ಒಬ್ಬ ಇಳಿತಾನೆ ಅಂದರೆ ಒಂದು ಎತ್ತಾಕದ್ಮೇಲೆ ಒಂದು ಹಾಕಿರ್ತಾರೆ, ಇದೇ ತಾನೇ ಸ್ವಾಮಿ ಅಂತ ಹೇಳ್ತಾನೆ. ಹೇಳಿದ ತಕ್ಷಣ ಮತ್ತು ಮೂಲೆಯಲ್ಲಿ ಬಾಬಾ ಕಾಣಿಸ್ಕೊತಾನೆ. ಹೌದು, ಕರೆಕ್ಟ್ ಉತ್ತರ ಇದು, ಆ ಋಷಿ ಹೇಳಿದ್ದು ಇದೆಯೇ, ಇದೇ ಸರಿಯಾದ ಉತ್ತರ ಅಂತ ತಿಳ್ಕೊಂಡು ಅಲ್ಲಿ ನೆರೆದಿದ್ದಂಥ ಪ್ರಜೆಗಳಿಗೆಲ್ಲರಿಗೂ ಒಂದು ಪೊಟ್ಟಣ, ರಾಜನ ಪೊಟ್ಟಣಗಳು, ಕಾಸನ ಒಂದು ಇವು ಅವಲ್ಲ ಗಂಟು, ಒಬ್ಬೊಬ್ರಿಗೊಂದೊಂದು ಪೊಟ್ಟಣ ಮಾಡಿ ಮಾಡಿ ಗಿಫ್ಟ್ಗಳನ್ನ ಎಲ್ಲರೂ ಕೊಡ್ತಾನೆ. ಆಗ ಸಾಯಿಬಾಬಾ ದೇವ್ರು ಕಾಣಿಸ್ಕೊಂಡಲ್ಲ, ಅವನು ಪ್ರತ್ಯಕ್ಷ ಒಬ್ಬರು ನಿಂತ್ಕೋತಾನೆ. ನಿನಗೆ ಇದುವರೆಗೆ ಪಾಪ ಇತ್ತು, ಈಗ ಪಾಪದಿಂದ ನೀನು ದೂರ ಆದೆ, ಮುಕ್ತಿ ಸಿಕ್ಕಿದೆ, ಈಗ ನಿನಗೆ ಮಗುನೂ ಆಯ್ತದೆ, ಮಕ್ಕಳು ಮನೇಲಿ ಓಡಾಡ್ತಾ ಇರ್ತಾರೆ, ನೀನು ನೆಮ್ಮದಿಗಿರ್ಬೋದು ಅಂಥೇಳಿ ಆಶೀರ್ವಾದ ಪಡಿಸ್ತಾರೆ. ಆವಾಗ ರಾಜ ಹೇಳ್ತಾನೆ, ನನಗೆ ಸಮಾಧಾನ ಪ್ರಭು, ಮೊನ್ನೆ ದಿನ 10 ಮಂದಿ ಮರಣದಲ್ಲಿ ಗುರಿಪಡಿಸಿದ್ನಲ್ಲ, ಅವ್ರ 10 ಮಂದಿನ ಬದುಕಿಸ್ಕೊಟ್ರೆ ನನ್ನ ಸಮಾಧಾನ. ಹಾಗಾಗಿ ಅವ್ರ 10 ಮಂದಿನ ಬದುಸೋಕ್ಕೆ ನೀವು ವ್ಯವಸ್ಥೆ ಮಾಡಿಕೊಡಿ ಅಂತ ಆ ದೇವರಲ್ಲಿ ಕೇಳ್ಕೊತಾನೆ. ಆವಾಗ ದೇವರು ತಥಾಸ್ತು ಅಂದ್ಬಿಟ್ಟು ಹೇಳಿ ಅವ್ರ 10 ಮಂದಿ ಸತ್ತಿರಲ್ಲ, ಅವರಲ್ಲಿ ಎದ್ದೇಳ್ತಾರೆ. ಆವಾಗ ಯಾರಿಗೇನೋ ಸಾವು ನೋವು ಇಲ್ಲ, ಊರಿನಲ್ಲಿ ಎಷ್ಟು ಜನ ಇದ್ದಾರೋ ಪ್ರಜೆಗಳು ಅಷ್ಟು ಜನ ಆರಾಮಾಗಿದ್ದಾರೆ, ರಾಜನಿಗೆ ಮಕ್ಕಳಾಗತ್ತೆ. ಆಗ ಅಲ್ಲಿ ನೆರೆದಿರೋಂಥವ್ರಿಗೆಲ್ಲ ಕಾಸು ಕರಿಮಣಿ ಪೊಟ್ಟಣಗಳನ್ನೆಲ್ಲ ಕೊಟ್ಟು ಭಾಳ ಅಚ್ಚುಕಟ್ಟಾಗಿ ಜನಗಳನ್ನ ರಾಜ ನೋಡ್ಕೋತಾ ಇದ್ದಾನೆ. ಇಲ್ಲಿಗೆ ಕತೆ ಮುಗೀತು. ನನಗೇನು ಮಾಡಿದ್ರಿ ಕೇಳ್ಕೊಟ್ಟದರಿಯ ನೋಡಿ, ನನಗೆ ಹುಷಾರಿಲ್ಲ ನಿಜವಾಗ್ಲೂ, ಮಿಸ್ ಮಾಡಬಾರ್ದು ಅಂತೇಳಿ ನಾನು ಇವತ್ತು ಬಂದಿದ್ದೀನಿ. ನನಗೆ ಆರೋಗ್ಯ ಒಂದು ಸ್ವಲ್ಪ ಸರಿ ಇಲ್ಲ, ಹಾಗಾಗಿ ಆದರೂ ಹೇಳಿದ್ದೀನಿ, ಒಂದು ಸ್ವಲ್ಪ ಲೈಕು ಕಮೆಂಟು ಕೊಟ್ಟರೆ ನನ್ನ ಕತೆಗೆ ಒಂದು ಅರ್ಥ ಇರ್ತದೆ ಅಂತೇಳಿ ಕೇಳ್ಕೊತಾ, ಯಾರು ಕತೆ ನೋಡ್ತೀರಾ, ಹೇಳ್ತೀರಾ, ಕೇಳ್ತೀರಾ ಅವರೆಲ್ಲ ಒಂದು ಸ್ವಲ್ಪ ಲೈಕ್ ಮಾಡಿ ನಮಗೆ ಒಂದು ಸ್ವಲ್ಪ ಸಪೋರ್ಟ್ ಮಾಡಿ ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ಸಂಚಿಕೆಯಲ್ಲಿ. ನಮಸ್ಕಾರ.